Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋ ಅಡುಗೆಯ ಮನೆಗೆ ಸಂಬಂಧಪಟ್ಟದ್ದು. ನೋಡಿ, ನಾವೆಲ್ಲರೂ ಕುಕ್ಕರ್ ಅಂತೂ ಬಳಸೇ ಇರ್ತೀವಿ ಅಲ್ವಾ? ಅದರಲ್ಲೂ ಇಂಥ ದೊಡ್ಡ ಕುಕ್ಕರ್ನ ಬಳಸುವಾಗ ನಾವು ಜಾಗ್ರತೆ ವಹಿಸಲೇಬೇಕು. ಯಾಕೆ ಅಂತ ಕೇಳ್ತೀರಾ? ಮುಂದೆ ವಿಡಿಯೋ ನೋಡಿ. ನೋಡಿ, ಈ ವಿಡಿಯೋದಲ್ಲಿ ನಾನು ಕುಕ್ಕರ್ನ ಹೇಗೆ ಕ್ಲೀನ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾವು ದೊಡ್ಡ ಕುಕ್ಕರ್ನ ಬಳಸುವಾಗ ನೋಡಿ, ಸಾಮಾನ್ಯವಾಗಿ ಅದರ ಒಳಗಡೆ ಬೌಲ್ಗಳನ್ನು ಇಡ್ತೀವಲ್ವ, ಅದು ಕುಕ್ಕರಿನ ಬಾಕ್ಸ್ಗಳನ್ನು ಇಡ್ತೀವಲ್ವ, ಆ ರೀತಿ ನಾವು ಏನಾದರೂ ಅಡುಗೆ ಮಾಡಿದವಾಗ, ಅಂದರೆ ರೈಸು ಸಾಂಬಾರು ಈ ರೀತಿ ಬೇಯಿಸ್ಕೊಂಡವಾಗ ಈ ಕುಕ್ಕರು ಈ ರೀತಿ ತಳಗಡೆ ಎಲ್ಲ ಪೂರ್ತಿ ಕಪ್ಪಾಗಿ ಬಿಡುತ್ತೆ. ಈ ರೀತಿ ಕಪ್ಪಾದವಾಗ ಇದನ್ನು ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಿಂಬೆ ಹಣ್ಣನ್ನು ಹಿಂಡ್ಬಿಟ್ಟು ಈ ರೀತಿ ಸಿಪ್ಪೆಗಳನ್ನು ಬಿಸಾಕ್ತೀವಲ್ವ, ಆ ಬಿಸಾಕುವ ಸಿಪ್ಪೆಗಳನ್ನು ಕೂಡ ಯೂಸ್ ಮಾಡಿಕೊಂಡು ನಾವು ಕುಕ್ಕರ್ನ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಎರಡು ನಾನು ಸಣ್ಣ ಸಣ್ಣ ಪೀಸನ್ನ ನಿಂಬೆಹಣ್ಣಿನ ಯೂಸ್ ಆಗಿರುವಂತಹದ್ದನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹುಳಿ ಕೂಡ ಇದಕ್ಕೆ ಹಿಂಡ್ಕೋಬಹುದು, ನಿಂಬೆಹಣ್ಣಿನ ಹುಳಿ ಕೂಡ ನೀವು ಹಿಂಡ್ಕೋಬಹುದು. ಅಥವಾ ನಿಂಬೆಹಣ್ಣಿನ ಬದಲಾಗಿ ನೀವು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೀವು ಇದಕ್ಕೆ ಹಾಕಬಹುದು, ಏನು ತೊಂದರೆ ಇಲ್ಲ, ಎರಡೂ ಕೂಡ ಸೇಮ್ ಹುಳಿನೇ ಅಲ್ವಾ, ಸೊ ಕ್ಲೀನ್ ಆಗಿಬಿಡುತ್ತೆ. ನಂತರ ನಾನಿದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲಿವರೆಗೂ ನಿಮಗೆ ಬ್ಲ್ಯಾಕ್ ಕಲರ್ ಆಗಿದೆಯಲ್ಲ ಅಲ್ಲಿವರೆಗೂ ನೀವು ನೀರನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ಸೋಡಾ ಹಾಗೆಯೇ ಸ್ವಲ್ಪವೇ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಬಿಸಿ ಮಾಡ್ಕೋಬೇಕು. ನೋಡಿ, ಈಗ ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಪೂರ್ತಿ ಹುಳಿ ಅಂಶ ಹಾಗೆ ಉಪ್ಪು ಸೋಡಾ ಎಲ್ಲ ಹಾಕಿದ್ದೀವಲ್ವ, ಪೂರ್ತಿಯಾಗಿ ಇದು ಕುಕ್ಕರಲ್ಲಿ ನೀಟಾಗಿ ಇದು ಬಿಸಿ ಆಗಬೇಕು. ಕುದೀತಾ ಇದ್ದರೆ ನೋಡಿ, ಆಗ ಇದು ಪೂರ್ತಿ ಕ್ಲೀನ್ ಆಗಿಬಿಡುತ್ತೆ. ನೀವು ಬೇಕಿದ್ರೆ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ವಿಮ್ ಜೆಲ್ಲನ್ನು ಕೂಡ ನೀವು ಹಾಕೋಬೋದು ಅಥವಾ ಸೋಪಿನ ಪುಡಿಯನ್ನು ಹಾಕೋಬಹುದು, ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಪೂರ್ತಿ ಅದು ಈಗ ಬಿಸಿಯಾಗಿ ಎಲ್ಲ ಆಯಿತು. ಈಗ ಇದನ್ನು ಹೇಗೆ ಕ್ಲೀನ್ ಮಾಡಬೇಕು, ಸ್ವಲ್ಪ ನಾವೇನು ಡಿಶ್ ವಾಷರ್ ನಾವೇನು ಯೂಸ್ ಮಾಡ್ತೀವಲ್ಲ ಪಾತ್ರೆ ತೊಳೆಯಲಿಕ್ಕೆ, ಅದನ್ನು ನಾನು ಸ್ವಲ್ಪ ತೊಗೊಂಡ್ಬಿಟ್ಟು ಪಾತ್ರೆ ತೊಳೆಯೋ ಬ್ರಷ್ನ ಸಹಾಯದಿಂದ ಪೂರ್ತಿ ಕುಕ್ಕರ್ನ ನೋಡಿ ಈ ಥರ ನೀಟಾಗಿ ತಿಕ್ಬಿಡಿ. ಬಿಸಿ ಇದ್ದಾಗೇ ಸ್ವಲ್ಪವೇ ಸ್ವಲ್ಪ ಬಿಸಿ ಇದ್ದರೆ ಸಾಕು, ತುಂಬ ಆರಿರಲೂಬಾರ್ದು, ಹಾಗೆಯೇ ತುಂಬ ಬಿಸಿ ಇರದೇ ಇರೋ ಥರನೂ ನೀವು ನೋಡ್ಕೊಳ್ಳಿ. ಆವಾಗ ಸ್ವಲ್ಪ ನಮ್ಮ ಬಿಸಿ ಅಂತಾರಲ್ಲ, ಆ ರೀತಿ ಕುಕ್ಕರ್ನ ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಚೆನ್ನಾಗಿ ತಿಕ್ಕಿಬಿಟ್ರೆ ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ ಹೇಳಿ. ನೀವು ಸ್ವಲ್ಪವೇ ಸ್ವಲ್ಪ ಇದಿಷ್ಟನ್ನು ಹಾಕಿಬಿಟ್ಟು ಎರಡೇ ನಿಂಬೆ ಹುಳಿ, ಅದೂ ಕೂಡ ಕಟ್ ಮಾಡಿರೋ ಪೀಸನ್ನು, ಅದು ನಿಂಬೆಹಣ್ಣು ಹಿಂಡಿರೋ ನಾವು ಇದನ್ನು ಹಾಕ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕಿಬಿಟ್ಟು ನಾವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ವಿ ಅಂತ ಹೇಳಿ.
ವಾವ್, ಈಗ ನೋಡ್ತಿದ್ರೇ ಗೊತ್ತಾಗ್ತಿರ್ಬೋದು ನೀವು, ಕುಕ್ಕರು ಪಳ ಪಳ ಅಂತ ಹೊಳಿತಾ ಇದೆ, ಹೊಸದ್ರಂತೆ ಕಾಣಿಸ್ತಾ ಇದೆ ಅಲ್ವಾ? ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಈಗಲೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೋಡಿ ಎಷ್ಟು ಹೊಸದ್ರಂತೆ ಈಗ ಕಾಣಿಸ್ತಾ ಇದೆ ಅಂತ ಹೇಳಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.